ಇತ್ತ ದ್ವಾರಕೆಯೊಳಗೆ ಇತ್ತ ದ್ವಾರಕೆಯೊಳಗೆ ಬಲತ ಅತ್ಯಧಿಕ ವೈಭವದಿ ಒಂದಿನ, ಅತ್ಯಧಿಕ ವೈಭವದಿ ಒಂದಿನ. ಮತ್ತ ದೊಡ್ಡೋಲಗವ ಇತ್ತನು ಅರ್ತಿಯಿಂದ, ಮತ್ತ ದೊಡ್ಡೋಲಗವ ಇತ್ತನು ಅರ್ತಿಯಿಂದ.
ಸ್ವಾಮಿ, ಇದು ಪರಿವರ್ತನಾಶೀಲ ಪ್ರಪಂಚ ಎನ್ನುವುದಕ್ಕೆ ಸಾಕ್ಷಿ ಕೃಷ್ಣ ಬಲರಾಮ.
ಆ ಆ ಆ ಹೌದಾ?
ಯಾಕೆ ಹೇಳಿ?
ಯಾಕೆ?
ಒಂದು ಕಾಲದಲ್ಲಿ ಲೋಕದವರ ತಿರಸ್ಕಾರಕ್ಕೆ ಒಳಗಾದವರು ನಾವು, ಶಾಪಗ್ರಸ್ತ ವಂಶೀಯರು ಎಂಬ ಕಾರಣಕ್ಕಾಗಿ ನಮ್ಮ ತಿರಸ್ಕಾರ.
ಆ ಹ್ಮ್ ಹ ಹ್ಮ್
ಈಗ ನೋಡಿ, ಆಗ ಸಭೆ ಸಮಾರಂಭಗಳಲ್ಲಿ ಹಿಂದಿನ ಸಾಲಿನಲ್ಲಿ ನಮಗೆ ಸ್ಥಳ.
ಹ್ಮ್ ಆ
ಈಗ ಹಾಗಲ್ಲ, ಸಭೆ ಇದೆ ಅಂತ ಆದ್ರೆ ಕೃಷ್ಣ ಬಲರಾಮರು ಮುಂದೆ.
ಹ ಹ್ಮ್
ಯೋಚಿಸಿ ನೀವು, ಶಾಪ ಎಷ್ಟು ಅರ್ಥಪೂರ್ಣವಾದದ್ದು.
ಹ ಹ ಹ
ಅಲ್ಲದೆ ಇದ್ರೆ ಯಯಾತಿ ಮಹಾರಾಜ ಪತ್ನಿ ದೇವಯಾನಿ ಇರುವಾಗಲೂ ಶರ್ಮಿಷ್ಠೆಯನ್ನ ಕೂಡಿದ.
ಹ್ಮ್ ಹ
ಕತಿಗೊಂಡಂತ ದೇವಯಾನಿ ತಂದೆಯಲ್ಲಿ ಹೇಳಿದರು, ಶುಕ್ರಾಚಾರ್ಯರ ಶಾಪ ಏನು?
ಹ್ಮ್
ಅತಿ ಕಾಮುಕ ನೀನಾದ್ದರಿಂದ ನಿನಗೆ ವೃದ್ಧಾಪ್ಯ ಬರಲಿ ಎಂದು ಕಣ್ಣೀರಿನಿಂದ ಕೈ ತೊಳೆದು, ಅಲ್ಲ ಕಾಲು ತೊಳೆದು ಬೇಡಿಕೊಂಡಾಗ ಪರಿಹಾರ ಹೇಳಿದ ಹೇಗೆ?
ಹ ಹ್ಮ್ ಹ ಹ್ಮ್ ಹೇಗೆ?
ನಿನ್ನ ಮಕ್ಕಳಲ್ಲಿ ಯಾರಾದರೂ ನಿನ್ನ ವೃದ್ಧಾಪ್ಯ ಸ್ವೀಕರಿಸಿದರೆ ಮಕ್ಕಳ ಯೌವನವನ್ನು ಪಡೆದು ನೀನು ಹೆಂಡತಿಯನ್ನು ಕೂಡಬಹುದು ಎಂದು.
ಹ ಹ್ಮ್ ಹ ಹ್ಮ್ ಹ
ಪರಿಣಾಮ ಏನು? ಮಗನ ಯೌವನ ಪಡೆದ ತಂದೆ ಮಗನ ತಾಯಿ ಇದ್ದಲ್ಲಿಗೆ ಹೋಗುವುದು.
ಹ್ಮ್ ಹ
<laughs> ನಾವು ಯಾದವರು ಎಷ್ಟು ಬುದ್ಧಿವಂತರು, ಸಂಸ್ಕಾರವಂತರು.
ಹ್ಮ್ ಹ
ಇದು ಸಾಮ್ರಾಜ್ಯ ಕಟ್ಟಿದೆ, ಛಲಾಪಿಲ್ಲಿಯಾದ ಯಾದವನ್ನೆಲ್ಲ ಒಂದು ಗುಡಿಸಿದೆ, ದ್ವಾರಕಾ ನಗರದ ನಿರ್ಮಾಣ ಮಾಡಿದೆ.
ಹ್ಮ್ ಹ ಹ್ಮ್
ಎಂತ ಎಷ್ಟು ಹೇಳಿದ್ರು ಒಂದೇ, ಉಳಿದ ಏನೇ ಕಷ್ಟ ಆದ್ರೂ ಪರಿಹರಿಸಬಹುದು.
ಹ ಹ್ಮ್
ಮನೇಲೊಬ್ಬ ಇದ್ದಾನಲ್ಲ, ಅವನು ಪೀಡೆ ಪರಿಹರಿಸಿಕೊಳ್ಳಿಕ್ಕೆ ಆಗುವುದಿಲ್ಲ.
ಹ್ಮ್
ಮತ್ಯಾರು ಅಲ್ಲ ಸ್ವಾಮಿ, ನನ್ನ ತಮ್ಮ ಕೃಷ್ಣ.
ಆ ಹೌದಾ?
ಸಣ್ಣವನಿದ್ದಾಗ ಬಿಡಿ, ಚಾಪಲ್ಯ ಅಂತ ತಿಳಿಬಹುದು.
ಹ್ಮ್. ಹ.
ಗೋಪಿಕೆಯರ ಮನೆಗೆ ಬೆಣ್ಣೆ ಕಳುವುದಕ್ಕೆ ಹೋಗುದು.
ಹ್ಮ್.
ಸರಿ ಗ್ರಹಿಸಿ ನನ್ನ ಪ್ರಾರಬ್ಧ, ಅವನು ಬಾ ಅಂದ್ಮೇಲೆ ನಾ ಇಲ್ಲ ಹೇಳಲಿಕ್ಕೆ ಆಗುದಿಲ್ಲ.
ಹಾ. ಹಾ.
ಅಷ್ಟು ಆಕರ್ಷಣೆ ಅವನಲ್ಲಿ.
ಹ್ಮ್.
ಒಬ್ಬರ ಮೇಲೆ ಒಬ್ರು, ಒಬ್ಬರ ಮೇಲೆ ಒಬ್ರು.
ಹ್ಮ್.
ಅಡಿಯಲ್ಲಿ ನಾನು ಯಾಕಂದ್ರೆ ಸ್ವಲ್ಪ ತಪ್ಪಿದ್ದೇನಲ್ಲ.
ಹ್ಮ್.
ಮೇಲ್ ಕೃಷ್ಣ ಯಾರಿಗೂ ಸಿಗಬಾರದೆಂದು ಸಿಕ್ಕದಲ್ಲಿದ್ದ ಬೆಣ್ಣೆಯನ್ನು ತೆಗೆದು ತಿನ್ನುವುದವನು.
ಹಾ. ಹ್ಮ್. ಹ್ಮ್.
ಗ್ರಹಿಸಿ ಕೃಷ್ಣನ ಬಾಯಿ ಬೆಣ್ಣೆ, ಅಡಿಯಲ್ಲಿದ್ದ ಬಲರಾಮನ ಬೆನ್ನಿಗೆ ದೊಣ್ಣೆ.
ಹ. ಹಾ. ಹ್ಮ್.
ಆಯ್ತು, ಸ್ವಲ್ಪ ದೊಡ್ಡದ ಅದು ಬಿಟ್ಟ.
ಹಾ.
ಹೆಣ್ಣು ಕಳುವುದಕ್ಕೆ ಪ್ರಾರಂಭ ಮಾಡಿದ.
ಹಾ.
ಒಂದೋ ಎರಡೋ ಸ್ವಾಮಿ, ಲೋಕದವರು ಆಕ್ಷೇಪ ಮಾಡುವುದಿಷ್ಟು, ಗಂಡಿಗೆ ಹೆಣ್ಣಿನ ಬಡತನ ಬಂದದ್ದೇ ಕೃಷ್ಣನಿಂದ ಎಂದು.
ಹ್ಮ್. ಹ್ಮ್. ಹಾ.
ಈಗ ಹಾಗಲ್ಲ, ಸ್ವಲ್ಪ ನನ್ನ ಮಾತಿನ ಗಮನ ಹರಿಸ್ತಾನೆ.
ಹ್ಮ್. ಹಾ.
ಅವನಿಗೆ ಒಂದು ಭ್ರಮೆ ಉಂಟು, ಅಣ್ಣಯ್ಯನಿಗಿಂತ ನನಗೆ ಹೆಚ್ಚು ಹೆಸರು ಉಂಟು ಒಂದು ಭ್ರಮೆ ಉಂಟು.
ಏನು? ಓಹೋ.
ನೀವು ಸರಿ ಗ್ರಹಿಸಿ, ಯಾರು ಯಾರನ್ನ ಮೆಚ್ಚಿದ್ದಾರೋ ಅವರ ಉಡುಗೆ ತೊಡುಗೆಯೋ ಅವರ ನಡಾವಳಿಕೆಯೋ ಇವರು ಅನುಸರಿಸ್ತಾರೆ.
ಹ. ಹ್ಮ್. ಹಾ. ಹ್ಮ್. ಹ.
ಈ ಕೃಷ್ಣನನ್ನೇ ಎಲ್ಲರೂ ಮೆಚ್ಚಿದಾದ್ರೆ ಮೆಚ್ಚಿದವರು ತಲೆ ಮೇಲೆ ನವಲಗಿರಿ ಉಂಟಾ?
ಹಾ. ಇಲ್ಲವ.
ನಾಸಾಗ್ರೆ ನವಮೌಕ್ತಿಕಾಭರಣ ಉಂಟಾ?
ಹ್ಮ್.
ನನ್ನ ಅನುಸರಿಸ್ತಾರೆ ಎನ್ನುವುದಕ್ಕೆ ಸಾಕ್ಷಿ ಏನು ಗೊತ್ತಾ?
ಏನು?
ನನಗೆ ಏಕಕುಂಡಲಿ ಅಂತ ಒಂದು ಹೆಸರಿದೆ.
ಹಾ.
ಒಂದೇ ಕಿವಿಗೆ ಕುಂಡಲ.
ಹ್ಮ್.
ಸಾಮಾನ್ಯ 16 ಮೇಲೆ 30 ವರ್ಷದವರೆಗೆ ಎಲ್ಲ ಗಂಡು ಮಕ್ಕಳಿಗೂ ಕಿವಿಗೆ ಕುಂಡಲ.
ಹ್ಮ್.
ಯಾಕೆ?
ಹಾ.
ಅವರೆಲ್ಲ ನನ್ನ ಅಭಿಮಾನಿಗಳು.
ಹಾ.
ನೋಡೋಣ, ವಿಶೇಷ ಇದ್ರೆ.
ಹಾ.
ನಮೋ ನಮಃ.
ಯಾರ ಏನ್ ಬಂದೆ?
ನಾನು ವನಪಾಲಕ. ಕೇಳಬೇಕು.
ಲಾಲಿಸಬೇಕು ಜಿಯ, ಲಾಲಿಸಬೇಕು ಜಿಯ, ಬಲಭದ್ರರಾಯ ಬಲಭದ್ರರಾಯ, ಲಾಲಿಸಬೇಕು ಜಿಯ, ಬಲಭದ್ರರಾಯ, ಲಾಲಿಸಬೇಕು ಜಿಯ. ಪುರದ ಬಾಗೆಯೋಳೋರ್ವ ವರವನದೊಳಗೋರ್ವ, ಪುರದ ಬಾಹೆಯೋಳೋರ್ವ ವರವನದೊಳಗೋರ್ವ, ನಿರತ ಸನ್ಯಾಸಿ ಪಾರ್ವ, ನಿರತ ಸನ್ಯಾಸಿ ಪಾರ್ವ, ನೆಲೆಸಿಕೊಂಡಿರುವ ನೆಲೆಸಿಕೊಂಡಿರುವ, ನಿರತ ಸನ್ಯಾಸಿ ಪಾರ್ವ.
ಬಲಭದ್ರರಾಯ ಲಾಲಿಸಬೇಕು ಜೀಯ.
ಓ ಒಡೆಯ, ಲಾಲಿಸಬೇಕು, ಜೊತೆಯಲ್ಲಿ ಪಾಲಿಸಬೇಕು.
ಹಾ, ಆಯ್ತು ನೋಡು, ನೀ ಪದೇ ಪದೇ ಲಾಲಿಸಬೇಕು ಲಾಲಿಸಬೇಕು ಅಂತ ಹೇಳಬಾರ್ದು.
ಹಾ,
ಯಾವಾಗ್ಲಾದ್ರೂ ನಾನು ನಿನ್ನ ಮಾತು ಅಲಕ್ಷ್ಯ ಮಾಡೋದುಂಟ?
ಇಲ್ಲಿವರೆಗೆ ಮಾಡಲಿಲ್ಲ, ಇನ್ನು ಮುಂದೆ ಮಾಡುವುದಿಲ್ಲ ಹೇಳುವ ವಿಶ್ವಾಸ ಉಂಟು.
ಹೌದಾ? ಮತ್ತೆ ಸ್ವಲ್ಪ ಕಿರಿಕಿರಿ ಮಾಡ್ತೀಯ ನೀನು.
ಹಾ, ಹೌದೌದೌದು.
ಆದ್ರೂ ಆದಿತ್ತು ಅಂತ ಇಟ್ಕೊಂಡೆ ಯಾಕೆ ಗೊತ್ತಾ?
ಯಾಕೆ
ನಿನ್ನಷ್ಟು ಪ್ರಯೋಜನಕ್ಕೆ ಬರುವ ಮತ್ತೊಬ್ಬ ಸಿಗುವುದಿಲ್ಲ.
ಹಾಗಾಗಿ ಇಟ್ಕೊಂಡಿದ್ರಿ?
ಹೌದು.
ಇದ್ರೆ ಬಿಡ್ತಿದ್ರು ಅಲ್ಲ, ಅದು ಹಾಗೆ ಬಿಡಿ, ತೊಂದರೆ ಇಲ್ಲ.
ಹಾ ಹಾ ಹ.
ಒಡೆಯ, ಲಾಲಿಸ್ಬೇಕು ಅಂತ ಹೇಳಿದ್ದೆ ಯಾಕೆ?
ಯಾಕೆ?
ನಾನು ಯಾವಾಗಲೂ ಬರ್ತಾ ಇರುವವನೇ, ನನ್ನ ಕೆಲಸ ಏನು?
ಹಾ, ಉಪವನ ಕಾಯುವುದು.
ಹೌದು ಹೌದು, ಯಾವಾಗ ಬರುವಾಗಲೂ ಬೊಬ್ಬೆ ಹಾಕ್ತಾ ಬರುವುದು ನಾನು, ಪ್ರಾಣಿಗಳ ಹಾವಳಿ ಅಂತೇಳಿ.
ಹ್ಮ್ ಹ್ಮ್ ಹೌದು ಹೌದು.
ಇವತ್ತು ಹಾಗಲ್ಲ, ಸಂತೋಷ ಬಂದಿದ್ದೇನೆ.
ಹಾ, ಏನು ವಿಶೇಷ?
ವಿಶೇಷ ಅಂತ ಹೇಳಿದ್ರೆ, ನಿಮ್ಮ ಆಜ್ಞೆಯ ಮೇರೆಗೆ ನಾನು ಉಪವನಕ್ಕೆ ಹೋದೆ, ಎಲ್ಲ ಕಡೆ ಸುತ್ತಾಟ ಮಾಡಿದೆ.
ಹ್ಮ್ ಹ್ಮ್ ಹಾ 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 ಹಾ
ನಾನು ಕಳಿಸಿದ್ದಲ್ವಾ, ಏನು ಕೊರತೆ ಆಗಬಾರ್ದು ಅಂತೇಳಿ ಎಲ್ಲ ನೋಡ್ತಾ ನೋಡ್ತಾ ಮುಂದೆ ಹೋಗ್ತೇನೆ.
ಹಾ ಹೌದು
ಅಲ್ಲೊಂದು ಆಲದ ಮರ ಇಲ್ವಾ, ಒಂದು ಕೆಳಗಡೆ ಹಾಸ್ಕಲ್ಲು ಉಂಟು ನೋಡಿ, ಕಟ್ಟೆ.
ಹೌದು, ಕಟ್ಟೆ. ಹ್ಮ್
ನೀವು ಯಾವಾಗ ಬಂದು ಕೂತ್ಕೊಳ್ಳೋದಿಲ್ವ ಅಲ್ಲಿ?
ಆ
ಇಲ್ಲಿ ಯಾವ್ದಾದ್ರು ಬೇಸರ ಆದ್ರೆ ನಿಮಗೆ
ಬೇಸರ ಆದ್ರೆ ಒಬ್ಬನೇ ಯೋಚನೆ ಮಾಡುವಾಗ.
ಆ ಒಬ್ಬರು ಯೋಚನೆ ಮಾಡುವವರು ಕೂತ್ಕೊಳ್ತೀರಿ.
ಹೌದು.
ಇನ್ನೂ ಬೇಸರ ಆದ್ರೆ ನಿಮ್ಮ ಆತ್ಮೀಯರು ಕರ್ಕೊಂಡು ಹೋಗಿ ಒಟ್ಟು ಕೂತ್ಕೊಳ್ಳೋದಿಲ್ವ ಅಲ್ಲಿ?
ಹಾ ಹಾ ಹೌದು.
ನಂಗೆ ಗೊತ್ತುಂಟು.
ಹಾ ಹಾ ಏನು?
ಅಲ್ಲಿ ಹೋಗಿ ನೋಡ್ತೇನೆ ಮನೆಯಲ್ಲೇ, ಆಶ್ಚರ್ಯ, ಅಲ್ಲೊಬ್ರು ಕೂತಿದ್ದಾರೆ, ಯಾರು ಅಂತ ಗೊತ್ತಾಗ್ಲಿಲ್ಲ.
ಯಾರು? ಹಾ
ನೋಡಿದ್ರೆ ನಮ್ಮೂರವ್ರ ಕಂಡ ಕಾಣುವುದಿಲ್ಲ.
ಹಾ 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 ಹಾ
ಇವತ್ತು ನಮ್ಮೂರಿಗೆ ಬಂದದ್ದಿಲ್ಲ. ಕೊನೆ ಗೊತ್ತಾಯ್ತು ಅವ್ರು ಯಾರು ಅಂತೇಳಿ.
ಹಾ.
ಸನ್ಯಾಸಿ ಹೇಳೋದಕ್ಕೆ ಅನುಮಾನವೇ ಇಲ್ಲ.
ಹೌದೇನಾ? ಸನ್ಯಾಸಿ ನಿನಗೆ ಹೇಗೆ ಗೊತ್ತಾಯ್ತಾ?
ನನಗ ಅಯ್ಯೋ,
ಕಾವಿ ವಸ್ತ್ರವನ್ನುಟ್ಟು ಕೈಯಲ್ಲಿ ಜಪಸರವ ತೊಟ್ಟು, ಕಾವಿ ವಸ್ತ್ರವನ್ನುಟ್ಟು, ಕಾವಿ ವಸ್ತ್ರವನ್ನುಟ್ಟು ಕೈಯಲ್ಲಿ ಜಪಸರವ ತೊಟ್ಟು, ಕೈಯಲ್ಲಿ ಜಪಸರವ ತೊಟ್ಟು, ದೇವರ ಎನ್ನುತ್ತಲಿ, ದೇವರ ಎನ್ನುತ್ತಲಿ, ಕುಳಿತಿರ್ಪಾನಲ್ಲಿ, ಕುಳಿತಿರ್ಪಾನಲ್ಲಿ ದೇವರ ಎನ್ನುತ್ತಲಿ.
ಹೌದು, ಅವರು
ಬಲಭದ್ರರಾಯ ಲಾಲಿಸಬೇಕು ಜೀಯ.
ಸನ್ಯಾಸಿ ನನಗೆ ಹೇಗೆ ಗೊತ್ತಾಯಿತು?
ಹೇಗ್ ಗೊತ್ತಾಯ್ತು?
ಕಾವಿ ವಸನ ಮುಟ್ಟಿದ್ದಾರೆ, ಕೈಯಲ್ಲಿ ಹೀಗೆ ಮಾಡ್ತಾ ಇದ್ರು.
ಹಾ ಹಾ ಏನಿತ್ತು?
ಜಪ್ಪು ಸರ,
ಜಪ್ಪಲ್ಲ, ಜಪಸರ,
ಉದ್ರಾಟಿಕೆ ಮಣಿ,
ರುದ್ರಾಕ್ಷಿ.
ಅದು ಹಿಡ್ಕೊಂಡು ಹೀಗೆ ಹೀಗೆ ಅಂದ್ರಪ್ಪ.
ಹಾ ಹಾ ಹಾ, ಅದು ಒಂದರ ನಂತರ ಮತ್ತೊಂದು ಅಲ್ಲ.
ನಾ ಹಣ ಕಲ್ತದ್ದು ಮಾಡಿದೆ ಅಲ್ಲಲ್ಲ, ಅದೇ ಹೀಗೆ ಮಾಡ್ತಾ ಇದ್ರು.
ಹಾ,
ಅಷ್ಟೆಲ್ಲ ಬಾಯಲ್ಲಿ ಮಣ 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 ದೇವರನ್ನು ನೆನೆಸ್ತಾ ಇದ್ರು.
ಇದು ಅಪ್ಪನ ಮೂರು ಕಾಸಿನವನೇ.
ಆ ದೇವರನ್ನ ದೇವರ ತಿಥಿ ಮಾಡುವುದು,
ದೇವರನ್ನ ನೆನೆಸುದ ಬೇಡ, ದೇವರನ್ನ ನೆನೆಯುವುದು, ನೆನೆಯುವುದು.
ಅದೇ ದೇವರ ಅದೇ ಅದೇ ಅದು ಮಾಡ್ತಾ ಇದ್ದಾರೆ. ಹಾಗಾಗಿ ಅವತ್ತು ಅಷ್ಟೇ ಅಲ್ಲ, ತಲೆ ಮೇಲೆ ಜುಟ್ಟುಂಟು, ಗಡ್ಡೆ ಬಿಟ್ಟಿದ್ದಾರೆ.
ಹ್ಮ್ ಹಾ ಹಾ
ಅಷ್ಟೇ ಅಲ್ಲ, ಆ ಮೈ ಮೇಲೆ ಶನಿವಾರ ಇತ್ತು.
ಹಾ, ಮೊನ್ನೆ ಆಯ್ತಲ್ಲ.
ಶನಿವಾರ ಅದು ಶುಕ್ರವಾರ ಮಾರನೇ ದಿವಸ ಅಲ್ಲ, ಅದು ಇದು ಅದೇ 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 ಹಣೆ ಮೇಲೆ ಪಟ್ಟಿ, ವಿಭೂತಿ ಪಟ್ಟಿ.
ಏ ಶನಿವಾರ. ಹ್ಮ್ ಹ್ಮ್, ವಿಭೂತಿ.
ಹೌದು ಹೌದು. ಮತ್ತೆ ಅವ್ರಿಗೆ ಒಂದು ಕೈ ಪೆಟ್ಟಾಗಿದೆ ಮಾತ್ರ.
ಯಾಕೆ
ಒಂದು ಕಬ್ಕಲ್ ಕೊಟ್ಕೊಳ್ಳಿದ್ರಪ್ಪ. ನಾವು ಈ ಮುಳ್ಳೆಲ್ಲ ದೂಡ್ಲಿಕ್ಕೆ ಅಂತ ಹೇಳಿ ಕಬ್ಕಲ್ ಮಾಡ್ಕೊಳ್ತೇವೆ. ಅವರು ಒಂದು ಕಬ್ಕಲ್ ಕೊಟ್ಕೊಂಡ ಕೈ ಪೆಟ್ಟಾಗಿ ಹೀಗೆ ಮಾಡ್ಕೊಂಡಿದ್ರಪ್ಪ.
ನೀನೊಂದು ಮಾತು ಕೇಳಿದ್ದೀಯ?
ಹಾ ಹಾ,
ರೂಢಿಯ ಮಾತು. ಕತ್ತೆ ಬಲ್ಲದೆ ಕಸ್ತೂರಿಯ ಪರಿಮಳವ.
ಒಳ್ಳೆ ಮಾತಾಡ್ರಿ, ನಂಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಕಬಕೋಲ ಅಲ್ವದು, ವರದಂಡ.
ಮತ್ತೆ ಅಂದ್ರೆ ವರದಂಡ ಅಂದ್ರೆ
ಅದನ್ನು ಹಿಡಿದು ಶಪಿಸುವುದಕ್ಕೂ ಸಾಧ್ಯ ಉಂಟು.
ಹೌದಾ? ಆದ್ರೆ ಅವರಿಗೆ ಭಾರಿ ಸಮಸ್ಯೆ ಉಂಟು. ಮತ್ತೆ ಕೈಯಲ್ಲಿ ತಂಬಿಗೆ ಉಂಟು
ಏನು ಆ ಸೌಖ್ಯ ಇಲ್ವಾ?
ಅವರಿಗೆ, ಆ ಉದರ ಬಾಧೆ ಉಂಟು, ಅದನ್ನು ಬಿಡುವುದೇ ಇಲ್ಲ, ಅವರು ಗಟ್ಟಿ ಹಿಡ್ಕೊಂಡಿದ್ದಾರೆ.
ನಿನಗೆ ಅರ್ಥ ಆಗುದಷ್ಟೇ.
ಹಾ, ಮತ್ತೆ
ತಂಬಿಗೆ ಅಲ್ಲ ಅದು, ಕಮಂಡಲ.
ಓ ಕಮಾಮಂಡಲ ಮಾನವ, ಅದೆಲ್ಲ ನಮಗೆಲ್ಲ ಗೊತ್ತುಂಟು ಒಡೆಯ, ನೀವು ಹೇಳಿದ್ಮೇಲೆ ತಿಳ್ಕೊಳ್ಬೇಕು.
ಕಮಂಡಲ. ಆಯ್ತು. ಹ್ಮ್ ಹ್ಮ್ ಹಾ ಹಾ,
ಅದು ಹಿಡ್ಕೊಂಡಿದ್ದಾರೆ, ಕೂತ್ಕೊಂಡಿದ್ದಾರೆ, ಮಣ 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 ಹೇಳ್ತಾ ಇದ್ದಾರೆ. ನೋಡು, ಒಂದು ನಮ್ಮೂರಿಗೆ ಬಂದವರಲ್ವಾ, ನಾವು ಪ್ರಯತ್ನ ಮಾಡಿದ್ದು.
ಬಂದವರು ಸನ್ಯಾಸಿಗಳು ಅಂದ್ರೆ ಮಾತನಾಡಿಸ್ಬೇಡುವ.
ಹೋದೆ, ಬಿಡ್ಲಿಲ್ಲ, ಮಾತಾಡಿಸ್ದೆ, ಮಾತಾಡುದಿಲ್ಲ.
ಹಾ ಹ್ಮ್, ಮಾತಾಡುದಿಲ್ಲ.
ಬಹುಶಃ ಭಾಷೆ ಬರುದಿಲ್ಲ ಅಂತ ತಿಳ್ಕೊಂಡೆ ನಾನು.
ಭಾಷೆ ಬರುವುದಿಲ್ವೋ? ಅವ್ರ ಭಾಷೆ ನಿನಗೆ ಅರ್ಥ ಆಗುದಿಲ್ವೋ?
ಆಗುದಿಲ್ವೋ?
ಹ್ಮ್
ಅಲ್ಲ, ಅವ್ರು ನಮ್ಮಂತವ್ರ ಹತ್ರ ಮಾತಾಡುವುದಿಲ್ವೋ?
ಹಾ,
ಅಲ್ಲ, ಅವ್ರ ಹತ್ರ ಮಾತಾಡ್ಲಿಕ್ಕೆ ನಾನು ಸಾಕಾಗುದಿಲ್ವೋ?
ಅದಕ್ಕೆ
ಹಾಗಾಗಿ ಯಾವ ಭಾಷೆಯಲ್ಲಿ ಮಾತಾಡ್ತಿರೋ ಕಾರಣ ಇಲ್ಲಿಗೆ ಓಡ್ ಬಂದೆ.
ಹ್ಮ್
ಬಂದದ ಸನ್ಯಾಸಿಗಳು
ಚರಣದ ನುಡಿ ಕೇಳುತ್ತಾ ಚರಣದ ನುಡಿ ಕೇಳುತ್ತಾ, ಚರಣದ ನುಡಿ ಕೇಳುತ್ತ ರಾಮನು ಘನ ಪರಿತೋಷವನ್ನು ತಾಳುತ್ತ, ರಾಮನು ಘನ ಪರಿತೋಷವನ್ನು ತಾಳುತ್ತ
ಅಲ್ಲೇ ಇದ್ದಾರೆ.
ವರಯತಿಗಳ ಕಂಡು
ಎರಗದ ತನ ಜನ್ಮ ವರಯತಿಗಳ ಕಂಡು ಎರಗದಾತನ ಜನ್ಮ ನರಕ ಭೋಜನ ಎಂಬುದನ್ನು ನ ಅರಿತು ಸುಮ್ಮನೆ ಕುಳಿರೆ ಯೋಗ್ಯರೇ.
ಹೌದು
ಆ.
ಬಹಳ ಸಂತೋಷವಾಯಿತು.
ಹೌದಪ್ಪ,
ಯಾವುದೋ ಜನ್ಮದಲ್ಲಿ ನಾವು ಮಾಡಿದ ಪುಣ್ಯ.
ಹೌದೌದು.
ಸತ್ಯ ಹೇಳ್ತೇನೆ, ನನಗಿಂತ ಹೆಚ್ಚು ಪುಣ್ಯವಂತ ನೀನೆ.
ಹೇಳಿ ಒಡೆಯ, ಎಂತಕ್ಕೆ?
ಅಂತಹ ಯತಿವರೋರ್ವರನ್ನು ಕಾಣುವ ಭಾಗ್ಯ ಮೊದಲು ಲಭಿಸಿದ್ದು ನೀನು.
ಹಾ ಹಾ, ಮೊದಲು ನೋಡಿದ್ ನಾನೇ, ಆ ಲೆಕ್ಕದಲ್ಲಿ ಪುಣ್ಯವಂತನೇ.
ಕಾಡಿನಲ್ಲಿ ಪ್ರಪಂಚದ ಯಾವ ವ್ಯಾಮೋಹವೂ ಇಲ್ಲದೆ ಲೋಕದ ಹಿತಕ್ಕಾಗಿ ದೇವರನ್ನು ಸ್ತುತಿಸುತ್ತಿರುವ ಯತಿಗಳು ನಮ್ಮ ನಾಡಿಗೆ ಬಂದಿದ್ದಾರೆ.
ಹಾ ಹಾ ಹಾ, ಯತಿಗಳು ಇಲ್ಲಿ ಬಂದಿದ್ದಾರೆ, ಅಲ್ಲೇ ಇದ್ದಾರೆ.
ಬ್ರಹ್ಮಧಾಮದಲ್ಲಿದ್ದಾರ? ಹೋಗಿ ಮಾತಾಡ್ಸ್ಲೇಬೇಕು.
ಮಾತಾಡ್ಬೇಕು. ಹೌದೌದು.
ಯಾಕೆ ಗೊತ್ತಾ?
ಯಾಕೆ ಒಡೆಯ?
ಶಾಸ್ತ್ರದ ಮಾತೊಂದಿದೆ.
ಯಾವುದು?
ಯತಿಗಳೊಬ್ಬರು ಬಂದಿದ್ದಾರೆ ಅಂತ ಗೊತ್ತಾದ ಮೇಲೆ ಹೋಗಿ ಮಾತನಾಡಿಸದೇ ಇದ್ದರೆ ಅವನ ಜನ್ಮ ನರಕ ಭಾಜನವಾಗ್ತದೆ ಎಂದು.
ಆ ಇದ್ರೆ ಭಾಜನ ನರಕ ಹೋಗುತ್ತದೆ ಎಂದು.
ಛೇ, ಅವನಿಗೆ ನರಕವೇ ಪ್ರಾಪ್ತಿ.
ನರಕ ನರಕ ಹೋಗುದು ಹೋಗುದುಂಟು.
ಇದದ್ದೆಲ್ಲೇ ಗೊತ್ತುಂಟಲ್ಲ, ಹೋಗು.
ಬನ್ನಿ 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 ಬನ್ನಿ.
ಹೇಗಿದ್ದಾರ?
ಗಡ್ಡ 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 ನೋಡಿ, ಗಡ್ಡ ಗಡ್ಡ.
ಕಟ್ಟ ಇದೆಯಾ?
ಹೌದು,
ಕಾವಿ ಬಟ್ಟೆ ತೊಟ್ಟಿದ್ದಾರ? ಜಪಸಾರ ತೊಟ್ಟಿದ್ದಾರ?
ಅದೆರಡು ಇಲ್ಲ, ಎಲ್ಲ ಅದೆಂಥದ್ದು ಇಲ್ಲ, ಎಲ್ಲ ಕಟ್ಟ ಬಂದಿದ್ದಾರೆ.
ತಲೆಯ ಮೇಲೆ ಶಿಖಿ ಇದೆಯಾ? ಮತ್ತೆ
ಹೌದಲ್ಲ? ಅಲ್ಲ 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 ಅಲ್ಲ, ಸರಿ ಸರಿ, ಬನ್ನಿ ಬನ್ನಿ ಬನ್ನಿ. ನಾನು ನೋಡಿದ್ದೆ ಮಾರ್ರೆ. ಹಾ, ಅಲ್ಲಿ ನೋಡಿ, ಹೌದಾ?
ಹೇಗಿದ್ದಾರೆ?
ಕಾವಿ ವಸನ ಇವ್ರೆ ಇವ್ರೆ ನೋಡಿ, ಕಾವಿ ವಸನ ನೋಡಿ.
ಹಾ, ಕಾವಿ ವಸನ ಒಂದಿದ್ದ ಸಾಕೇನಾ?
ಹಾ,
ಕೈಯಲ್ಲಿ ಕಮಂಡಲ ಬೇಕು, ವರದಂಡ ಬೇಕು. ಕಾವಿ ವಸನ ಸರಿ ನೋಡುವುದು.
ಅಯ್ಯೋ, ಅದು ಕಾವಿ ವಸನ ಅಲ್ಲ ಮಾರ್ರೆ, ಹುಟ್ಟು ಬಟ್ಟೆ ನೀರು ಹಾಕದೆ ಮಣ್ಣು ಹಿಡಿದು ಕೆಂಪು ಅಂತ.
ಹಾ, ನಿನಗೊಂದು ಬರು ಸಿಟ್ಟಿಗೆ ಅಲ್ಲದೆ ಅದು ಬೇಕು ಅಂತ ಹೇಳಬಾರ್ದಿತ್ತ ನೀನು,
ಅಲ್ಲಲ್ಲ, ನಾನು ನೋಡಿದ್ದೆ ಮಾರ್ರೆ ಇಲ್ಲೇ.
ಬೇಕು ಅಂತ ಹೇಳಬಾರ್ದಿತ್ತ.
ಅದೆಲ್ಲ ಮಾರ್ರೆ ಬೇಕು ಅಂತ ಹೇಳ್ಬೋದಿತ್ತು. ಅವ್ರಿಗೂ ಅವಧಾನ ಮಾಡುವ ಹಾಗಿದ್ರೆ ನಾವು ಬರ್ತೇವೆ, ನೋಡ್ಕೊಂಡು ಹೋಗ್ತೇವೆ ಅಂತ ಅವ್ರಿಗೆ ಗೊತ್ತಾಗುದಿಲ್ವಾ?
ಅಂದ್ರೆ
ಅಷ್ಟು ಕಾಯಿ.
ಕಾಣಬೇಕಾದ ಅವಶ್ಯಕತೆ ಇದೆ ನಮ್ಗ ಅವ್ರಿಗ.
ಓ, ನಮಗೆ ಅಲ್ಲ, ನಮಗೆ.
ನಾವು ಅವರನ್ನು ಕಾಯುವುದು, ಅವರು ನಮ್ಮನ್ನು ಕಾಯುವುದು.
ಓ, ನಾವೇ ಅವ್ರನ್ನ ಕಾಯ್ಬೇಕಿತ್ತು.
ಸರಿ ನೋಡಿ, ಎಲ್ಲಿದ್ದೇವೆ ನೋಡು. ನಾವು ತಿರ್ಗಾಡ್ತಾ ತಿರ್ಗಾಡ್ತಾ.
ಹಾ, ಒಂದು ಕೆಲಸ ಆಯ್ತು ಒಡೆಯ, ನಾವು ಮುಂದೆ ಬಂದಿದ್ದೇವೆ.
ಹಾ ಹಾ,
ಗುರುಗಳು ಇವರು ಹಿಂದುಳಿದವರು,
ಹಾಗಲ್ವ ಬಾಬು, ನಾವು ಮುಂದೆ ಬಂದಿದ್ದೇವೆ, ಗುರುಗಳು ಹಿಂದಿದ್ದಾರೆ.
ಹಿಂದುಳಿದ ಗುರುಗಳು. ಹಾ ಹಾ, ಹಿಂದೆ ಉಳಿದರು.
ಹಾ, ಅದು ನೋಡು.
ಮುಂದೆ
ಅರಸ ಕೇಳೈ ಯೋಗ ನಿಷ್ಠರ ತೆರದಿ ಕುಳಿತಿಗ ಅರಸ ಕೇಳೈ ಯೋಗ ನಿಷ್ಠರ ತೆರದಿ ಕುಳಿತಿಗ ಪಾರ್ಥನನು ಯತಿವರನು ಎಂದೇ ಮನದಿ ಬಗೆದ ರೋಹಿಣಿ ಸುತನು.
ಯೋಗ ನಿಷ್ಠರ ತೆರದಿ
ಕುಳಿತಿಗ ಪಾರ್ಥನನು ಯತಿವರನೆಂದೇ ಮನದಿ ಬಗೆದ ರೋಹಿಣಿ ಸುತನು ಭರದಿ ಸಾಷ್ಟಾಂಗ ಪ್ರಣಾಮವ ವಿರಚಿಸುತ್ತ ಭರದಿ ಸಾಷ್ಟಾಂಗ ಪ್ರಣಾಮವ ವಿರಚಿಸುತ್ತ ಬಳಿಕೆದ್ದು ಬಳಿಕೆದ್ದು ಭಕ್ತಿಯೊಳಿರದೆ ಕೈ ಮುಗಿದನೆಂದನುರ ಗಂಭೀರ ವಚನದಲ್ಲಿ. ಆ ಆ
ಹರ ಹರ
ಹರ ಹರ ಈ ಮಗ ಹರ ಹರ ಈ ಮಗ ಪುರುಷಾರೋಪಾದಿಯವ ಪುರುಷಾರೋಪಾದಿಯವ ಇರವಾಣಿ ಕ್ಷಿಪೇನು ಇಂದಿನಲೇ. ವರ ಸಮಾಧಿಯಲ್ಲಿ ಮೈ ಮರೆದವರ ನುಡಿಸುವ
ಪರಸಮಾಧಿಯಲ್ಲಿ
ಮೈ ಮರೆದವರ ನುಡಿಸುವ ಪರ್ಯಂತ ಕಾಣೆ ನಿಂದಿನಲಿ ಪರ್ಯಂತ ಕಾಣೆ ನಿಂದಿನಲಿ. ಆ.
ಹರ ಹರ.
ಏ ದೇವ್ರೆ, ಹೀಗಾಗಿ ಹೋಯ್ತೆ. ನಾ ಸುಮ್ಮನೆ ಮಾತಾಡ್ಸದ್ನಲ್ಲ ಮಾರ್ಯಾರೆ. ಮತ್ತೆ ನೀವು ಹರ ಹರ ಅಂದ್ರಲ್ಲ, ಅವ್ರು ನೋಡ್ಕೊಂಡು ಅವ್ರು ಸತ್ತೋದ್ರೆ.
ಏನ್ ತಿಳಿದೆ? ಪುಣ್ಯಾತ್ಮ ಹಾಗಲ್ವ, ನಿಪ್ಪೆರಗಾದಾಗ ಬರುವ ಉದ್ಗಾರ ಅದು.
ಮತ್ತೆ ಹಾ ಹಾ,
ಹರ ಹರ.
ನಾ ಇವ್ರು ಹೋದ್ರ ಅಲ್ಲ ಅಂತ ಹೇಳ್ದೆ.
ಹೋದ ನಿನ್ನ ಅಪ್ಪ.
ಅವ್ರು ಹೋಗಿ
ಕೇಳು, ಕಾಂಡೇನು ಅವರನ್ನ?
ನೋಡ್ತಿದ್ದೆ.
ದೃಷ್ಟಿಯನ್ನ ಬದಲಾಯಿಸುವುದಕ್ಕೆ ಮನವಾಗುತ್ತಾ ಇಲ್ಲ.
ಇಲ್ಲ ಇಲ್ಲ.
ತಾಪಸಿಗಳೆರೆಯನಾದ ಜಟಾಜೂಟನೆ ಪ್ರತಿಮೂರ್ತಿಯಾಗಿ ಇಲ್ಲಿ ಕುಳಿತಿದ್ದಾನು.
ಹಾ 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 ಓ
ಏ, ಅವರ ಆಕಾರ, ಮುಖದ ತೇಜಸ್ಸು, ಪದ್ಮಾಸನವನ್ನು ಬಲಿತು ಕುಳಿತದ್ದು.
ಹಾ ಹಾ ಹಾ,
ಪದ್ಮಾಸನ, ಹೌದು.
ಪದ್ಮಾಸನ. ಹಾ ಹಾ
ಆಮೇಲೆ ಯಮ ನಿಯಮಾದಿ
ಹಾ
ಅಷ್ಟವಿಧಾನಗಳಿಂದ
ಹಾ
ಪರ ಪ್ರಪಂಚವನ್ನ ಒಳಗೆ ಸೆಳೆದುಕೊಂಡು, ಅಂದ್ರೆ ಬಹಿರ್ಮುಖನಾಗದೆ ಒಳಗಣ್ಣಿನಿಂದ ಪ್ರಪಂಚವನ್ನ ಕಾಣುತ್ತಾ ಇದ್ದಾರೆ.
ಹಾ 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 ಓ ಹಾ, ಹೌದು ಹೌದು ಹೌದು,
ಏ, ಅವರು ಕಂಡ ಮೇಲೆ ಮಾತನಾಡಿಸ್ಬೇಕಲ್ವೇ? ನಾನು ಮಾತನಾಡ್ತಾ ಇದ್ರೆ ಪಾಪ ಬರುವುದಿಲ್ವ ಅಲ್ವಾ?
ಬರ್ತದೆ ಬರ್ತದೆ. ಹಾ, ಏನು ಒಡೆಯ?
ಆದ್ರೂ ಒಂದು ಮಹಾರಾಯ, ಅವರು ಸಮಾಧಿ ಸ್ಥಿತಿಯಲ್ಲಿದ್ದಾರೆ.
ಓ, ಅವರು ಸಮಾಧಿ ಆಗಿದ್ದಾರೆ
ಬೇಡ, ಪೆಟ್ಟು ತಿಂದು ಸಾಯ್ಬೇಡ.
ಅಲ್ಲ, ಸಮಾಧಿ.
ಅದು ಅಷ್ಟಾಂಗ ಯೋಗಕ್ಕೆ ಸಂಬಂಧಪಟ್ಟ ವಿಷಯ.
ಓ, ಇವರು ಅಷ್ಟವಕ್ರರಾಗಿ ಸಂಬಂಧ.
ಏ, ಯಮ ನಿಯಮ ಥು!
ಆಯಾಮ ನಿಯಮ,
ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ.
ಹಾ ಹಾ, ನಿಯಮ, ಆಸನ, ಪ್ರಾಣಾಯಾಮ, ಹಾ ಹಾ. ಓ, ಅದಕ್ಕೆ ಇದು ಸಮಾಧಿ ಅಂತ ಹೇಳೋದು
ನಿನ್ ಲೆಕ್ಕದಲ್ಲಿ ಯಾಕೆ ಹಾಗಾಗಿರ್ಬೋದು?
ಯಾಕೆ? ಬಹುಶಃ
ಹೊರ ಪ್ರಪಂಚದ ವ್ಯವಹಾರವನ್ನ ಬಿಟ್ಟು ಹಾ
ಬಿಟ್ಟು ಸಮಾಧಿ ಆಗಿದ್ದಾರೆ, ಏನೋ ಆಲೋಚನೆ ಮಾಡ್ತಾ ಇದ್ದಾರೆ ಅವರು.
ಹಾ
ಹಾ, ನನ್ನ ಲೆಕ್ಕ ಬಹುಶಃ ಅವ್ರು ಏನೋ ವ್ಯಾಪಾರ ಮಾಡ್ಕೊಂಡಿದ್ರು ಮೊದಲು, ಅದರಲ್ಲೆಲ್ಲ ಕಳ್ಕೊಂಡ್ರು ಏನು ಅಡಕೆ ವ್ಯಾಪಾರದಲ್ಲಿ.
ಹಾ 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 ಹಾ
ಮೊದಲು ಅವ್ರು ತಗೊಳ್ಳುವಾಗ ಒಳ್ಳೆ ಬೆಲೆ ಇತ್ತು, ಎಲ್ಲ ತಗೊಂಡು ತಗೊಂಡು ತುಂಬಿ ಇಟ್ರ ಕೊಡಬೇಕು ಅನ್ನೋಷ್ಟ್ರೊಳಗೆ ಬೆಲೆ ಏನೂ ಇಲ್ಲ, ಯಾಂತ ಇಲ್ಲ, ದಿವಾಳಿ ಆದ್ರು.
ಹಾ ಹಾ.
ಆ ರಗಳೆ ಬೇಡ ಅಂತೇಳಿ ಇಲ್ಲಿ ಬಂದು ಕೂತ್ರು ಅವ್ರೀಗ.
ಹಾಗಲ್ವ, ಸಮಾಧಿ ಸ್ಥಿತಿ ಅಂದ್ರೆ ಪ್ರಪಂಚದ ನಶ್ವರವಾದ ಯಾವುದರ ವ್ಯಾಮೋಹವೂ ಅವರಿಗಿಲ್ಲ.
ಮತ್ತೆ ಹಾ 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 ಹಾ
ಏಕಾಗ್ರ ಚಿತ್ತನಿಂದ ಪರಮಾತ್ಮನ ಧ್ಯಾನಿಸುತ್ತಾ ಇದ್ದಾರೆ.
ಹಾ, ಓ ಹೋ ಹೋ ಹೋ,
ಅಂತವ್ರನ್ನ ಹೋಗಿ ಮಾತನಾಡಿಸಬಹುದು ನೀನು.
ಮಾತಾಡ್ಸು.
ಸಾನುರಾಗದಿ ಮಾತನ
ನಾಡಿಸಲು ಮುನಿದ ಪರೋ ಸಾನುರಾಗದಲ್ಲಿ ಮಾತಾಡಿಸಲು ಮರುಣಿ ಪರೋ ಮಾನಿಪರ ಬಲ್ಲರರಿದನು ಮುನಿದ ಪರಮಾನಿ ಪರ ಬಲ್ಲರಾರಿದನು. ಆ
ನಮಗೆ ಅವರನ್ನು ಕಾಣುವ ಯೋಗ ಸಿಕ್ಕಿದೆ, ಸಂದರ್ಭ ಬಿಟ್ಕೊಳ್ಬಹುದು, ಹೋಗಿ ಮಾತನಾಡಿಸುವುದು ಮಾತನಾಡಿಸುವುದೇ.
ಸಿಕ್ಕಿದೆ. ಹಾ ಹಾ ಹಾ, ಮಾತಾಡಿಸಿ.
ಆದರೂ ಒಂದು ಸಾನುರಾಗದಿ ಮಾತನಾಡಿಸಲು ಕೋಪಿಪರು.
ಏನು ಒಡೆಯ? ಹಾ, ನನ್ನಲ್ಲೇ ಮಾತಾಡ್ಲಿಲ್ಲ ಅವರು.
ಕರ್ಮ, ಅಂದ್ರೆ ನಿನ್ನಲ್ಲೇ ಮಾತಾಡ್ಲಿಲ್ಲ, ನನ್ನ ಹತ್ರ ಹೇಗೂ ಮಾತಾಡುವುದಿಲ್ಲ ಅಂದ.
ಆಗಲ್ಲ ಆಗಲ್ಲ, ಮಾತಾಡೋದೇ ಇಲ್ವಂತ.
ಕೇಳು, ಇವರು ಕೋಪಿಸಿಕೊಂಡ್ರೆ ತನ್ನ ಏಕಾಗ್ರತೆಯನ್ನು ಕೆಡಿಸಿದರು ಎಂದು ಕೋಪಿಸಿಕೊಂಡ್ರೆ ಶಾಪ ಕೊಡ್ತಾರೆ.
ಹಾ ಹಾ ಓ ಹಾ, ಕೋಪಿಸಿಕೊಂಡ್ರೆ ಚಾಪೆ ಕೊಟ್ಟು ಮನೆ ತಗೊಂಡ್ರೆ ಆಯ್ತು ಬಿಡಿ. ಮನೆ ತಗೊಂಡೋದ್ರೆ ಆಯ್ತು.
ಎಂದದ್ದು ಶಾಪ
ಚಾಪೆ ಕೊಡ್ತಂದ್ರಲ್ಲ, ಚಾಪ ನಂಗೆ ಚಾಪೆ ಕೊಡ್ತಾರೆ ಅಂದಾಗ ಆಯ್ತು.
ಅಲ್ಲ. ಆಮೇಲೆ ಒಂದು ವೇಳೆ ಮಾತೇ ಆಡದಿದೆ,
ಹಾ, ವೇಳೆ ಮಾತಾಡ್ಸಿ ನಮ್ಮ ಮರ್ಯಾದೆ ಹೋಗ್ತದೆ.
ಅದು ಒಂದು ಮಾತುಂಟು ಮಹಾರಾಯ.
ಏನು ಒಡೆಯ?
ಏನು ಹೇಳು?
ಹಾ
ಅಂಥವರನ್ನ ಮಾತನಾಡಿಸದೇ ಇದ್ದರೆ, ಕಂಡೂ ಮಾತನಾಡಿಸದೇ ಇದ್ದರೆ ನರಕ ಭಾಜನರಾಗ್ತಾರೆ ಅಂತ ಉಂಟು.
ಹಾ ಹಾ ಹಾ, ಅದೊಂದು ಉಂಟು. ಹೌದು.
ಮಾತಾಡಿಸ್ಬೇಕು ಬಿಡಬೇಕು ಒಂದು ಅರ್ಥ ಆಗುದಿಲ್ಲ.
ಎಂತ ಎಂತ
ಅಲ್ವಾ?
ಹಾ,
ಈ ಕ್ಷಿಪೆನೆನುತ್ತ ನುಡಿಸಿದನು, ಏನಾದಡಾಗಲಿ ಕ್ಷಿಪೆನೆನುತ್ತ ನುಡಿಸಿದನು.
ಏನಾತಡಾಗಲದು
ಮೌನಿವೇಶದಳಿಂಬ ನರನು, ಮೌನಿವೇಶದಳಿಂಬ ನರನು.
ಏನ್ ಬೇಕಾದ್ರೂ ಆಗ್ಲಿ, ಶಾಪ ಕೊಟ್ಟರು ಕೊಡ್ಲಿ,
ಏನ್ ಬೇಕಾದ್ರೆ ಆಗ್ಲಿ, ಬಿಡ್ಬೇಡಿ ಇವತ್ತು ನೀವು.
ಅಂತವರ ಶಾಪವು ನಮಗೆ ಅನುಗ್ರಹಕಾರಕ ಅಂತ ನಾವು ತಿಳಿಯುದು ಅಲ್ವಾ?
ಹಾ, ತಿಳಿಬೇಕು. ಹೌದಪ್ಪ.
ಮತ್ತೆ ನಾವು ತಿಳಿದದ್ದು ನಮ್ಮಲ್ಲಿ ದುರುದ್ದೇಶ ಇಲ್ಲ, ಯಾರದ್ದೋ ಕೇಡನ್ನು ನಾವು ಬಯಸುವುದಲ್ಲ, ಕಂಡು ಅನುಗ್ರಹಕ್ಕೆ ಪಾತ್ರ ಆಗುವುದು.
ಹಾ ಹ್ಮ್ ಇಲ್ಲಪ್ಪ, ದುರುದ್ದೇಶ ದುರಭ್ಯಾಸವೂ ಇಲ್ಲ ನಮಗೆ, ಅದು ಯಾವುದೂ ಇಲ್ಲ ಅಂತ,
ದುರುದ್ದೇಶ ದುರಭ್ಯಾಸ.
ಅದು ಯಾವುದು ನಮಗಿಲ್ಲ.
ಹಾ, ಅಂತಿರುವಾಗ ಹೋಗಿ ಮಾತನಾಡ್ಸೋಣ.
ಇರ್ಬಾಗ ಹಾ ಮಾತಾಡ್ಸುತ್ತೆ.
ಕರುಣಾ
ವಾರಿದಿಯೇ ಆ ಕರುಣಾವಾರಿದಿಯೇ ಮಗ ಗುರುವರನೆ ಭವದೀಯ, ಕರುಣಾವಾರಿದಿಯೇ ಮಗ ಗುರುವರನೆ ಭವದೀಯ.
ವರವಜನ ಸಮೃದ್ಧ ವರ್ಷವನು ಆ ಕರೆದು ತಾಪತ್ರಯದೊಳುರ ಜೀವಿಸುವರನು
ಕರೆದು ತಾಪತ್ರಯದ
ಉರ ಜೀವಿಸುವರನು ಉದ್ಧರಿಸಬಹುದು ನಲವಿನಿಂದ, ಉದ್ಧರಿಸಬಹುದು ನಲವಿನಿಂದ. ಆ.
ಓ ಜಗತ್ತು ವಂದ್ಯರೇ ಸ್ವಾಮಿ, ತಾವೇನು ತಿಳಿಯುವುದಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ಲ. ಆದ್ರೆ ಶ್ರೇಷ್ಠರು ಎನ್ನುವ ಮಟ್ಟಿಗೆ ಎರಡು ಮಾತೇ ಇಲ್ಲ.
ಹಾ, ಹೌದು ಹೌದು ಹೌದು,
ಈ ಲೋಕದ ರಗಳೆಗಳನ್ನೆಲ್ಲ ತೊಳೆದು
ಸರಿ,
ಪತಿತರಾದ ನಾವು ಪಾವನರಾಗುವುದಕ್ಕಾಗಿ ನಿಮ್ಮನ್ನು ಮಾತನಾಡಿಸುವುದು.
ಹೌದಪ್ಪ, ಸರಿ ಸರಿ ಸರಿ, ಹೌದು ಹೌದಪ್ಪ.
ನಾವು ಎಷ್ಟೆಂದ್ರು ಸಾಮಾನ್ಯರು, ನಾವು ತಾಪತ್ರಯದಲ್ಲಿ ಸಿಕ್ಕಿದವರು.
ಅಯ್ಯೋ, ನಮಗಂತೂ ಭಾರಿ ತಾಪತ್ರ, ಹೇಳು ಸುಖ ಇಲ್ಲ
ಮುಂದೆ ನಿನಗೆ ತಾಪತ್ರಯ ಇರುವುದೇ ಮೂರು.
ತಾಪತ್ರ. ನಿಮಗೆ ಮೂರೇ ಮಾರ, ನಮಗೆ ತಲುಪಿಸಿ ಭಾಳ ಉಂಟು ಮಾರ.
ಯೋ, ಯಾವ್ದಾದ್ರು ಮೂರರಲ್ಲಿ ಒಂದರೊಳಗೆ ಬಂತು.
ಅಷ್ಟೇಯಾ?
ಆಧ್ಯಾತ್ಮಿಕ, ಆದಿಭೌತಿಕ, ಆದಿ ದೈವಿಕ.
ಹಾ ಹಾ, ಇದು ಮೂರಿಲ್ಲ ನಮ್ಮ ಹತ್ರ, ನಮ್ಮ ತಾಪತ್ರ ಬೇರೆ.
ಅಂತಹ ತಾಪತ್ರಯದಲ್ಲಿ ಸಿಲುಕಿದಂತಹ ನಾವು ಅದರಿಂದ ಪರಿಹಾರ ಹೊಂದುವುದಕ್ಕಾಗಿ ಕರುಣಾಮಯಿಗಳಾದ ಕರುಣಾ ಸಾಗರರಾದ ತಮ್ಮಲ್ಲಿ ವಂದಿಸಿ ವಿನ್ನಯಿಸಿಕೊಳ್ತಾ.
ಹಾ ಹಾ, ಹೌದು, ಹಾ.